ಅಲ್ಲಿ ಶ್ರೀರಾಮಕೃಷ್ಣರಿದ್ದರು. ಶ್ರೀರಾಮಕೃಷ್ಣರ ಹತ್ತಿರ ಹೋಗಿ ಕುಳ್ಳಿರಿಸಿದರು. ನನಗೆ ಎಷ್ಟು ಆನಂದ ಆಗಿತ್ತು ಅನ್ನುವುದನ್ನು ನಾನು ಶಬ್ದಗಳಲ್ಲಿ ವಿವರಿಸಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿಂದ ನನಗೆ ಮರಳಿ ಬರಲಿಕ್ಕೆ ಮನಸ್ಸೇ ಇರಲಿಲ್ಲ. ಅಲ್ಲಿಂದ ಮರಳಿ ಬರುವಾಗ ನಾನು ನೋಡ್ತೀನಿ, ಈ ಶರೀರ ಇಲ್ಲಿ ಶವದ ಹಾಗೆ ಬಿದ್ದುಕೊಂಡಿತ್ತು. ನನಗೆ ಶರೀರವನ್ನು ಪ್ರವೇಶಿಸ್ಲಿಕ್ಕೆ ಮನಸ್ಸಿರ್ಲಿಲ್ಲ. ಆದರೆ ಶ್ರೀರಾಮಕೃಷ್ಣರ ಅವತಾರೋದ್ದೇಶ ಕಾರ್ಯ ಪೂರ್ತಿಯಾಗಬೇಕಲ್ಲ ಎಂಬ ಉದ್ದೇಶದಿಂದ ನಾನು ಮನಸ್ಸಿಲ್ಲದ ಮನಸ್ಸಿನಿಂದ ಆ ಶರೀರವನ್ನು ಪ್ರವೇಶಿಸಿದೆ. ಶ್ರೀಮಾತೆಯವರು ಹೇಳ್ತಾ ಇದ್ದಾರೆ, ಅವರು ಧ್ಯಾನ ಮಾಡುವಾಗ ಬಹಳ ದೂರ ಲೋಕಕ್ಕೆ ಹೋಗಿದ್ರು. ಧ್ಯಾನ ಅಂತ ಹೇಳಿದಾಗ ಅರ್ಥನೇ ಅದು, ನಾವು ನಮ್ಮ ಲೌಕಿಕ ಪ್ರಜ್ಞೆಯನ್ನು ದಾಟಿ ಉನ್ನತ ಉನ್ನತ ಪ್ರಜ್ಞೆಯ ಸ್ತರಗಳನ್ನು ಪ್ರವೇಶ ಮಾಡುವುದು. ಅಂದರೆ ಮನಸ್ಸಿನಿಂದ ಬಹಳ ದೂರದ ಲೋಕಕ್ಕೆ ಹೋಗುವುದು.